Audio Jungle.
ಅಯ್ಯೋ ದೇವರೇ, ನನಗೆ ಬಟ್ಟೆ ಒಗೆಯಲಿಕ್ಕೆ ಉಂಟು. ಬಟ್ಟೆ ಒಗೆದು ಬರ್ತೇನೆ.
ಎಲ್ಲಿ ಹೋಗ್ತೀಯ ಇಲ್ಲ?
ಎಂತ?
ನೀನೆಲ್ಲಿ ಬಟ್ಟೆ ಒಗಿಲಿಕ್ಕೆ ಹೋಗ್ತಿ?
ನಾನು ಬಟ್ಟೆ ಕೆ-
ತೆಂಗಿನಕಾಯಿ ತೆಗಿತಾ ಇದ್ದಾರೆ ಅಲ್ಲಿ, ನಮಗೆ ಫಸ್ಟ್ ತೆಂಗಿನಕಾಯಿ ತಂದು ಹಾಕುವ. ನೀನು ಬಟ್ಟೆ ಒಗಿಲಿಕ್ಕೆ ಈಗ ಹೋಗ್ಬೇಡ, ಅದು ಕೆಲಸ ಎಲ್ಲ ಆಮೇಲೆ ಮಾಡು.
ಇಲ್ಲ. ಇಲ್ಲ, ನಾನು ಇಲ್ಲ ಪ್ರಿಯ, ಮತ್ತೆ ನಾವು ತೆಂಗಿನಕಾಯಿ ಎಕ್ಕುವ.
ನೀನು ಬಟ್ಟೆ
ಈಗ ನಾನು ಬಟ್ಟೆ ಒಗೆದು, ಮತ್ತೆ ಬಿಸಿಲು ಅಲ್ಲಿ ಹೊರಗೆ ತುಂಬಾ.
ಹಾ, ಹಾಗಾದ್ರೆ ಹೋಗು ನೀನು.
ಹಾ.
ಒಂದು ವಸ್ತು ಇಟ್ಟರೆ ಇಟ್ಟಲ್ಲಿ ಕಾಣುದಿಲ್ಲ, ಅಲ್ಲಲ್ಲಿ ಈ ಮಕ್ಕಳು ಬಿಸಾಡ್ತಾರೆ. ರಿಮೋಟ್ ನೋಡಿದ್ದೇನೆ, ಎಲ್ಲಿದ್ಯಾ? ರಿಮೋಟ್ ನೋಡಿದೆ ನೀನು?
ಎಂತ ನೋಡ್ಲಿಲ್ಲ.
ಎಲ್ಲಿ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ರಿಮೋಟ್ ಕಾಣುದಿಲ್ಲ ಅವರಿಗೆ. ಮಕ್ಕಳಿಗೆ ಒಂದು ಕಾರ್ಟೂನ್ ಇಟ್ಟುಕೊಡ್ಲಿಕ್ಕೆ.
ಈ ಮಕ್ಕಳು ಎಲ್ಲಿ ಹಾಕಿದಾರಂತ, ಶ್ಯೆ. ಸಿಗ್ಲಿಲ್ವಾ?
ನನ್ನ ಮಿಷನ್ ಯಾಕೆ ಇಲ್ಲಿ ತಂದು ಇಟ್ಟಿದ್ದೀನಿ ನೀನು? ಸ್ಟಿಚ್ ಮಾಡ್ಲಿಕ್ಕೆ ಉಂಟಾ ನಿಂಗೆ?
ಬಟ್ಟೆ ಸ್ಟಿಚ್ ಮಾಡ್ಲಿಕ್ಕಿತ್ತು.
ಇಲ್ಲಿ ಯಾಕೆ ಇಡ್ತಿ? ಒಳಗೆ ಇಡ್ಲಿಕ್ಕೆ ಆಗುದಿಲ್ವಾ ನಿಂಗೆ?
ರಿಮೋಟ್ ಕಾಣೋದಿಲ್ವಾ?
ಹಾ, ಆಯ್ತಾಯ್ತು.
ಈ ಮಗು ಅಂತ.
ಆ, ನಿಂಗೆ ಕಾರ್ಟೂನ್ ಇಟ್ಟು ಕೊಡ್ತೇನೆ, ಇಲ್ಲಿ ಕೂತ್ಕೋ ಬಾ.
ನಾನು ಬಟ್ಟೆ ಒಗೆದು ಬರ್ತೇನೆ.
ಕಾರ್ಟೂನ್ ಹಾಕಿ ಕೊಡು ಆಯ್ತಾ? ನೋಡಿ, ಗಲಾಟೆ ಮಾಡಬೇಡಿ, ಕೆಳಗೆ ಹಾಕ್ಬೇಡಿ ಅದೆಲ್ಲ ಆಯ್ತಾ? ಫಸ್ಟ್ ತೆಂಗಿನಕಾಯಿ ಒಂದು ತೆಗೆದು ಹಾಕಿದ್ರೆ ಅದೊಂದು ಕೆಲಸ ಆಗ್ತದೆ. ಈ ಸಲ ತೆಂಗಿನಕಾಯಿ ಇಲ್ಲ, ಏನೂ ಇಲ್ಲ, ಕಡಿಮೆ. ಹೋದ ವರ್ಷ ಎಷ್ಟು ಸಿಕ್ಕಿತ್ತು, ಈ ಸಲ ಏನಿಲ್ಲ ತೆಂಗಿನಕಾಯಿ. ಆಯ್ತಾ ನಿಮ್ಮ ಕೆಲಸ?
ಆಗ್ತಾ ಉಂಟು.
ಎಲ್ಲ ಎತ್ತಿ ಹಾಕುವ.
ಆ ಕಡೆ ಎರಡು ತೆಂಗಿನ ಮರ ತೆಗ್ದಾಯ್ತಾ?
ಅದೆಲ್ಲ ಆಯ್ತು.
ಈಗ ಇದೊಂದು ಬಾಕಿ ಉಂಟಾ?
ಇದರಲ್ಲಿ ಸಹ ತೆಗೆದಾಯ್ತು ನೋಡಿ, ಇಲ್ಲಿ ಎಕ್ಕಬೇಕು.
ಹೌದಾ? ಹಾ, ಮತ್ತೆ ಇದೊಂದು ಬಾಕಿ ಇಟ್ಟಿದ್ದೀರಿ.
ಐ ಅದು ತೆಗಿಲಿಕ್ಕೆ ಉಂಟು, ತೆಗಿತೇನೆ.
ಹಾ, ಬೊಂಡ ಎಲ್ಲ ತೆಗೆದು ಕೊಡಿರಿ.
ಆ ಬೊಂಡ ಕೊಡ್ತೇನೆ.
ಪ್ರಿಯಾ, ಇಲ್ಲಿ ಬಾ, ಇಲ್ಲಿ ಬಾ. ತೆಂಗಿನಕಾಯಿ ತೆಗೆಯುವವನಿಗೆ ಹೇಳಿದ್ದಲ್ಲ, ಎಲ್ಲ ಕಾಯನ್ನು ತೆಗೆದು ಹಾಕಿದ್ದಾನೆ ನೋಡು, ಎಲ್ಲ ಕಾಯಿ.
ಓ ದೇವರೇ, ಕಾಯಿ ಯಾಕೆ ಕೊಯ್ದದ್ದು ನೀನು ಹೇಳಿದ್ಯಾ?
ನಾನೇ ಹೇಳಲಿಲ್ಲ, ಅವನೇ ತೆಗೆದು ಹಾಕಿದ್ದಾನೆ.
ಛೇ.
ಎಲ್ಲ ಕಾಯಿ ಉಂಟು, ಏನ್ ಮಾಡುದು ಈಗ?
ಇಲ್ಲ, ಅವನಿಗೆ ಕರಿತಾನೆ, ಎಲ್ಲ ಕಾಯಿ ತೆಗೆದು ಕೆಳಗೆ ಹಾಕಿದ್ದಾನೆ.
ಎಲ್ಲ ಕಾಯಿ, ಇದು ಏನು ಪ್ರಯೋಜನ ಇಲ್ಲ. ಇದು ಪದಾರ್ಥಕ್ಕೆಲ್ಲ ಮಾ- ಹಾಕ್ಲಿಕ್ಕೆ ಆಗುದಿಲ್ಲ.
ಇಲ್ಲ, ಅವನನ್ನು ಕರೆಯುವ ನಮಗೆ. ಎಲ್ಲಿದೆ ನೀನು?
ಅಲ್ಲಿ ಎಲ್ಲ ಕಾಯಿ ಕಾಯಿ ಕಾಯಿಯೇ ಉಂಟು, ಎಲ್ಲ ತೆಂಗಿನಕಾಯಿ. ಅವನೆಲ್ಲ ಕಾಯಿ ತೆಗೆದು ಹಾಕಿದ್ದಾನೆ. ಅಷ್ಟವನಿಗೆ ಗೊತ್ತಿಲ್ವಾ? ಅದು ಏನು ಉಪಕಾರಕ್ಕೆ ಬೀಳುದಿಲ್ಲ ಅದು. ಎಲ್ಲ ಕಾಯಿ ಅದು. ನೀನ್ ಇರ್ಲಿಲ್ವಾ ಅಲ್ಲಿ ನೋಡ್ಲಿಕ್ಕೆ?
ಇದು ಕಾಯಿ ತೆಗಿದೆ ಅಂತ ಮೇಲೆ ಹತ್ತುವರೆಗೂ
ಅಲ್ಲ, ನೀನು ಕಾಯಿ ಎಲ್ಲ ತೆಗೆದು ಯಾಕೆ ಹಾಕಿದೀಯಾ?
ಅದೆಂತ ಮಾಡುದು ಗೊತ್ತಾಗುದಿಲ್ಲ. ಬಿಸಿಲಲ್ಲ, ಬಿಸಿಲು ಗೊತ್ತಾಗುದಿಲ್ಲ, ಏನಾಗುದಿಲ್ಲ, ಕುಡಿಬಹುದು ಬೊಂಡ.
ಅದು ಒಂದೆರಡ, ನೀನು ಎಷ್ಟು ತೆಗೆದು ಹಾಕಿದೆ ಅಲ್ಲಿ, ಅದು ನಮಗೆ ಎಂತಕ್ಕೆ ಯೂಸ್ ಆಗ್ತದೆ?
ಆಯ್ತು ಪರಮೇಶ್ವರಿ ಎಲ್ಲ ಬಿತ್ತು, ಅದನ್ನು ದೊಡ್ಡ ವಿಷಯ ಮಾಡಬೇಡಿ ಸುಮ್ಮನೆ.
ಇದ್ದ ಕಾಯಿಲೆಲ್ಲ ತೆಗೆದು ಹಾಕಿದ್ರೆ.
ಅಷ್ಟು ಅಷ್ಟು ಮೇಲೆ ಹೋಗಿ ಅಷ್ಟಿಂದ ತೆಗಿಬೇಕಲ್ಲ, ಅದಕ್ಕೆ ಬರುದಿಲ್ಲ. ನಾವು ಬರ್ಲಿಕ್ಕೆ ಮನಸ್ಸಿಲ್ಲ ಇಲ್ಲಿ ಕೆಲಸಕ್ಕೆಲ್ಲ, ಎಲ್ಲ ಚೊರ ಪಾಟಿ. ಬೆಳಿಗ್ಗೆ ಆರು ಗಂಟೆಗೆ ಆಗ್ಲಿಕ್ಕೆ ಇಲ್ಲ. ಬನ್ನಿ ಕೆಲಸ ಬನ್ನಿ, ಕೆಲಸ ಬನ್ನಿ, ಕೆಲಸ ಬನ್ನಿ, ಕೆಲಸ ಬನ್ನಿ, ಕೆಲಸ ಬನ್ನಿ. ತೆಂಗಿನಕಾಯಿ ತೆಗಿಲಿಕ್ಕೆ ಯಾರು ಸಿಗುದಿಲ್ಲ, ನನ್ನನ್ನೇ ಕಡೆ ಕರೆಯುದು. ಈಗ ಬಂದು ತೆಗೆದ ನಂತರ ಅದು ಕಾಯಿ ತೆಗೆದದ್ದು, ಅದು ಹಳತು ತೆಗೆದದ್ದು, ಇದು ತೆಗೆದದ್ದು ಅಂತ
ಓ ಅಣ್ಣ, ಇದೇನು ಏನು ನಿಮ್ದು ಗುಣಗುಣ?
ಯಾರ ಮುಖ ನಾನು ನೋಡಿ. ಏನನ್ನ ಏನನ್ನ ಅಲ್ಲ, ಯಾರ ಮುಖ ನೋಡಿದೇನೆ. ಬೆಳಿಗ್ಗೆ ಬೆಳಿಗ್ಗೆ ಬಂದಿದೆ, ಚಹಾ ಕುಡಿಲಿಕ್ಕೆ ಬಿಡ್ಲಿಲ್ಲ, ಪುರ್ಸೊತ್ತಿಲ್ಲ. ಬನ್ನಿ ತೆಂಗಿನಕಾಯಿ ತೆಗೀರಿ, ತೆಂಗಿನಕಾಯಿ ತೆಗೀರಿ ಅಂತ ಎಲ್ಲ ಕಡೆ ನಾನೇ ಹೋಗ್ಬೇಕು.
ಅಣ್ಣ, ಇದು ಎಂತದು? ಸ್ವಲ್ಪ ಕಾಯ್ಬೇಕು, ಸ್ವಲ್ಪ ಒಣಗಿದ್ದು ತೆಗಿಬೇಕಲ್ಲ.
ಆಯ್ತು, ಅದು ದೊಡ್ಡ ದೊಡ್ಡ ವಿಷಯ ಮಾಡಬೇಡಿ.
ಹ ನೋಡಿ, ಇದೆಲ್ಲ ಕಾಯಿ ನೋಡಿ, ಇದು ಸ್ವಲ್ಪ ಇದು ಪದಾರ್ಥಕ್ಕೆ ಆಗುದಿಲ್ಲ.
ಕೈ ಮಿಸ್ ಆಗಿ ಬಿತ್ತು ಅದು. ಅದು ಯಾವತ್ತು ಯಾವತ್ತು ಈ ತರ ಆಗುದಿಲ್ಲ. ಇವತ್ತು ಮಾತ್ರ ಸ್ವಲ್ಪ ಕೈ ಮಿಸ್ ಆಗಿ ಬಿತ್ತು, ತೊಂದರೆ ಇಲ್ಲ.
ಹ್ಮ್ ಛೆ, ಇದು ಇದೆಲ್ಲ ವೇಸ್ಟ್ ಆಗ್ತದೆ ನೋಡಿ. ಇದೆಂತದು ಇದೆಲ್ಲ ಕಾಯಿ?
ಆಯ್ತು, ಈಗ ದೊಡ್ಡ ವಿಷಯ ಮಾಡಬೇಡಿ ಆಯ್ತಲ್ಲ. ಒಂದ್ ಎರಡು ಮೂರು ಬಿದ್ದಿದೆ, ಅದೇ ದೊಡ್ಡ ವಿಷಯ ಮಾಡಬೇಡಿ.
ನೀವು ಡಿಮ್ಯಾಂಡ್ ಮಾಡ್ತೀರಿ ಮಾರ್ರೆ ಎಲ್ಲ.
ಡಿಮ್ಯಾಂಡ್ ಮಾಡಿದ್ರೆ ಎಲ್ಲ ಕಡೆ ನಾನೇ ಹೋಗ್ಬೇಕಲ್ಲ. ಸರಿ
ಅಯ್ಯೋ ದೇವರೇ, ಎಲ್ಲ ಕಾಯ. ಏ ದೇವ, ಎಂತ ಮಾಡುದು ಇದನ್ನು? ಅಲ್ಲ ಮಾರ್ರೆ, ನಿನಗೆ ಅದು ಗೊತ್ತಾಗ್ಲಿಲ್ವ? ಅಷ್ಟು ಸಹ ಎಲ್ಲ ಕೆಳಗೆ ಹಾಕಿದ್ಯಲ್ಲ ನೀನು ಕಾಯನ್ನು ತೆಗೆದು.
ಅಮ್ಮ, ಅಮ್ಮವರ ಬೆಳಿಗ್ಗೆ ನೀವು ಬಂದು ನನ್ನನ್ನು ಮೂಡ್ ಔಟ್ ಮಾಡಿ. ಬೆಳಿಗ್ಗೆ ಚಾಪೆಯಿಂದ ಹೇಳಲಿಲ್ಲ, ಬನ್ನಿ ಕೆಲಸ ಬನ್ನಿ, ಕಾಯಿ ತೆಗಿರಿಕಾಯಿ ತೆಗಿರಿ, ತೆಂಗಿನಕಾಯಿ ತೆಗೀರಿ ಅಂತ. ತೆಗೆದು ಕೊಟ್ಟ ನಂತರ ಈ ತರ ಮಾತಾಡ್ತೀನಿ.
ಆದ್ರೆ ನೀನು ನೋಡ್ಬೇಕಲ್ಲ ಕಾಯಿ ಯಾವುದು, ಬೆಳೆದದ್ದು ಯಾವುದು ಅಂತ. ಈಗ ಏನು ಮಾಡುದು ಅದನ್ನು? ಯಾರು ತಕೊಳ್ತಾರೆ ಅದು?
ನಿಮಗೆ ಜಾಸ್ತಿ ಆಗ್ತದೆ, ನಾನೇ ಕೊಂಡೋಗ್ತೀನಿ ಮನೆಗೆ. ಅದರದ್ದು ಹಣ ಸ್ವಲ್ಪ ಕಮ್ಮಿ ಮಾಡಿ ಕೊಡಿ ನೀವು.
ಇನ್ನೊಂದ್ಸಲ ಹಾಗೆ ಮಾಡಬೇಡ ನಮ್ಗೆ.
ಆಯ್ತು ಆಯ್ತು ಆಯ್ತು.
ಇನ್ನು ಅವನಿಗೆ ಏನು ಹೇಳಲಿಕ್ಕೆ ಹೋಗ್ಬೇಡಿ, ಇನ್ನು ಮತ್ತೆ ಅವನು ಕೆಲಸಕ್ಕೆ ಕರೆದ್ರೆ ಬರುವುದೇ ಇಲ್ಲ.
ಮತ್ತೆ ಎಂತದ್ದು ನೋಡಿ, ಇದೆಲ್ಲ ಏನು
ಎಷ್ಟು ಹೇಳುದೊಂದು ಭಾಷೆ ಇಲ್ವ ಅವನಿಗೆ? ಬೆಳಿಗ್ಗೆ ಕುಡಿದು ಬಂದಿದ್ದಾನೆ.
ನೋಡಿ, ಇದೆಲ್ಲ ಬೊಂಡ
ಅದು ಹೆಂಗಸರು ಇದ್ರೆ ಹೀಗೆ, ಗಂಡಸರು ಮಾತಾಡ್ಬೇಕು ಅವನಿಗೆ.
ನೋಡಿ, ಇದು ನೋಡಿ ಒಣಗಿ ಕಡಿಮೆ ಕಡಿಮೆ ಆಗುದಿಲ್ಲ.
ಈ ಸಲ ತೆಂಗಿನಕಾಯಿ ಕಡಿಮೆ ಅಂತಲ್ಲ ಹೋದ ವರ್ಷಕ್ಕಿಂತ. ಅಡಿಕೆನೂ ಕಡಿಮೆ, ತೆಂಗಿನಕಾಯಿನೂ ಕಡಿಮೆ. ಅಕ್ಕ ಎಲ್ಲಿದ್ದಾಳೆ? ಎಷ್ಟು ಸುಳಿಬೇಕಂತ ಹೇಳಲಿಲ್ಲ ಅವಳು. ಅಕ್ಕ ಸಾಕು ನನ್ನ ಸೀಮೆ. ನಿಮಗೆ ಬೇಕಾ ಬಂದು?
ಬೇಡ ಬೇಡ.
ಒಳ್ಳೆದುಂಟು. ಆಯ್ತಾ ತೆಂಗಿನಕಾಯಿ ಎಲ್ಲ ತೆಗೆದು?
ಹ್ಮ್
ಒಂದು ಇನ್ನೂರು ಉಂಟಾ?
ಇಲ್ಲಪ್ಪ.
ನಮಗೆ ಯಾಕೆ ಇಷ್ಟ ಅಲ್ಲ ಮಾರ್ಲಿಕ್ಕೆಲ್ಲ?
ಹ್ಮ್
ಇವತ್ತಿದು ಕೆಲಸ ಆಯ್ತು.
ಹಾಂ, ಎಲ್ಲ ಕೆಲಸ ಆಯ್ತು.
ಅಲ್ಲ, ಇಷ್ಟು ಬೇಡ ನಮಗೆ.
ಹ್ಞೂ.
ಅಕ್ಕ ಹೇಳಿದ್ದು ಹತ್ತು ಇಪ್ಪತ್ತು ಸಾಕಂತ, ಎಲ್ಲ ಮಾರಿ.
ಮತ್ತೆಲ್ಲ ಮಾರುದೆ.
ಒಂದು ಇನ್ನೂರ ಐವತ್ತು ಉಂಟಾ ಅಂತಲ್ಲ?
ಇನ್ನೂರೈವತ್ತು ಜಾಸ್ತಿ ಉಂಟು.
ಅಲ್ಲ, ತೆಂಗಿನಕಾಯಿಗೆ ಎಷ್ಟು ರೇಟು ಗೊತ್ತುಂಟಾ?
ಹ್ಞೂ.
ಎಲ್ಲ ಇಟ್ಟರೆ ಹಾಳಾಗ್ತದಲ್ಲ.
ಕೆ ಜಿಗೆ ಐವತ್ತ ಐದು ಉಂಟು.
ಐವತ್ತೈದು ಉಂಟಲ್ಲ.
ಹ್ಞೂ.
ಎಲ್ಲ ಗೋಣಿಯಲ್ಲಿ ತುಂಬಿಸಿಕೊಂಡು ಹೋಗುವ.
ಹ್ಞೂ.
ನಾನು ಇವತ್ತು ಅಡಿಗೆ ಏನು ಮಾಡಲಿಲ್ಲ, ಹೋಟ್ಲಲ್ಲಿ ಹೋಗಿ ಊಟ ಮಾಡ್ಬೇಕಷ್ಟೆ.
ರಂಗೋಲಿಯಲ್ಲಿ ಊಟ ಮಾಡುದು.
ಹ್ಞೂ, ಬೀಚ್ ರೋಡ್ ಹೋಗುವ ನಮಗೆ.
ನಾನು manglore.
Mangaluru ಹೋಗುದಾ?
ಹ್ಞೂ, ಓಷನ್ ಟೌನ್.
ಅದು ಒಳ್ಳೆ ತೆಂಗಿನಕಾಯಿ ಅಲ್ವಾ?
ಹೌದು, ಅದು ಉಂಟು, ಇದು ಉಂಟು.
ಅಲ್ಲ, ಇದೇನು ಇಷ್ಟು ಸಣ್ಣದು?
ಅದು ಸಂದೆ ಕಾಯಿ ಸಣ್ಣದು.
ಅಲ್ಲ, ಕೆಲವ್ರದ್ದೆಲ್ಲ ಸಣ್ಣದಲ್ಲ.
ಹ್ಞೂ.
ಅಲ್ಲ ಸಾರಿ, ಕೆಲವುದೆಲ್ಲ ಸಣ್ಣದಲ್ಲ,
ಹ್ಞೂ, ಕೆಲವು ಸಣ್ಣದೇ, ಕೆಲವು ದೊಡ್ಡದಿರ್ತದೆ.
ಕೆಲವು ದೊಡ್ಡದಿರ್ತದಲ್ಲ. ಇದೆಲ್ಲ ತೆಂಗಿನ ಮರಕ್ಕೆ ಹಾಕಿ. ಮತ್ತೆ ಅವನೆಲ್ಲಿದ್ದಾನೆ ರಾಂಪ?
ಹ್ಞೂ, ಆಯಿತು. ರಾಂಪಲ್ಲಿ ಬರ್ತಾ ಇದ್ದಾನೆ ಅಲ್ಲಿ.
ಅಲ್ಲ,
ಹ್ಞೂ.
ಇದೆಲ್ಲ ಕಾಯಿ ಕೊಯ್ದು ಹಾಕಿದ. ಅವನಿಗೆ ಎಷ್ಟು ಹೇಳಿದೆ ಗೊತ್ತಿಲ್ಲ. ಈಗ ನಮಗೆ ಅದು ಲಾಸ್ ಅಲ್ಲ, ಕಾಯಿ ಕೊಡಬೇಕಾಗ್ತದೆ.
ಅದೇ ಅದೇ.
ನಾನು ಒಳಗೆ ಹೋಗಿ ಬರ್ತೇನೆ, ಊಟಕ್ಕೆ ಹೊರಗೆ ಹೋಗುವ.
ಹ್ಞೂ. ಹ್ಞೂ,
ನಾನು ಅಡಿಗೆ ಏನು ಮಾಡಲಿಲ್ಲ ಇವತ್ತು.
ಆಯ್ತು ಆಯ್ತು.
ತೆಂಗಿನಕಾಯಿ ಗಾಡಿಯಲ್ಲಿ ಇಡ್ಬೇಕಾ?
ಹಾಂ, ಎಲ್ಲ ಗಾಡಿಯಲ್ಲಿ ಹಾಂ, ಅದಕ್ಕೆ ಒಂದೊಂದು ಕಟ್ ಮಾಡಿ ಎಲ್ಲ ಪ್ಯಾಕ್ ಮಾಡಿ ಹಾಕಿದ್ರೆ ಆಯ್ತು.
ಕಟ್ಟಿ ಇಡ್ಬೇಕಾ? ಆಯ್ತಾಯ್ತು.
ಹಾಂ, ಗಟ್ಟಿ ಕಟ್ಟಬೇಕು, ಸ್ಟ್ರೈಟ್ ಇಟ್ಟರೆ ಆಯ್ತು ಮೇಲೆ.
ಹಾ, ಆಯ್ತಾಯ್ತು,
ಅದನ್ನು ಇಟ್ಟು ಬನ್ನಿ ಮತ್ತೆ.
ಇಟ್ಟು ಬರ್ತೇನೆ.
ಹಾಂ.
ಹೇಳ್ತಾರೆ ಕೆಲಸ ಎಷ್ಟು ಮಾಡುದ ಕೆಲಸ ಬೆಳಗ್ಗೆಯಿಂದ ನಂಗೆ ಕೊಡ್ತಿದ್ದಾರೆ. ಇವತ್ತು ತೆಂಗಿನಕಾಯಿದು ಕೆಲಸ ಎಲ್ಲ ನಂಗೇನೆ. ಸುಸ್ತಾಯ್ತು ಬೆಳಗ್ಗೆಯಿಂದ, ಇದೇ ಆಯ್ತು ನಂಗೆ ಇವತ್ತು.
ಅಕ್ಕ
ಬಾಬೆ
ಅಕ್ಕ, ನಮಗೆ ಇವತ್ತು ಹೊರಗಡೆ ಊಟ ಮಾಡಿ ಬರುವ.
ಹೌದು, ತುಂಬಾ ಹಸಿವಾಗಿದೆ ಪಾಪ, ಕೆಲಸದವ್ರಿಗೆ ಊಟ ಕೊಡ್ಬೇಕಲ್ಲ, ಮೊದಲೇ
ರಾಂಪ ಬೇಗ ಬನ್ನಿ ಆಯ್ತಾ ನೀವು.
ಎಲ್ಲಿ ಊಟಕ್ಕೆ,
ನಾವು ಗಾಡಿಯಲ್ಲಿ ಕೂತ್ಕೊಳ್ಳುವ.
ಹೊತ್ತಾಗಿದೆ.
ಎಲ್ಲಿ ಹೋಗುದು ಊಟಕ್ಕೆ?
ಬರ್ತೇನೆ ಬರ್ತೇನೆ ಬರ್ತೇನೆ.
ಊಟಕ್ಕೆ ಹೋಟ್ಲಿಗೆ ಹೋಗುವ
ಹೌದಾ?
ಅಮ್ಮಾರೆ, ಮಗು ನಿಮ್ಮ ಮಗು ಇಟ್ಕೊಳ್ತೇನೆ.
ಬನ್ನಿ ಎಲ್ಲರೂ, ಊಟಕ್ಕೆ ಹೋಗುವ.
ಮಗುವನ್ನು ಕರ್ಕೊಂಡು ಬನ್ನಿ.
ರಾಂಬ
ಅಮ್ಮಾರೆ, ನಿಮ್ಮ ಮಗು ಕರ್ತೇನೆ ಅಮ್ಮಾರೆ.
ಮಕ್ಕಳನ್ನು ಸಹ ಹೋಗುವ, ಊಟ ಮಾಡುವನ?
ಬಾಯ್ ಸೋನಲ್ ಬಾ.
ಬಾಯ್.
ಬಾ ಸೋನಲ್. ಎಲ್ಲರಿಗೆ ಹಸಿವಾಗಿದೆ,
ಮತ್ತೆಂತ?
ಲೇಟ್ ಆಯ್ತು, ಹಸಿವಾಗಿದೆ, ಊಟಕ್ಕೆಲ್ಲ ಹೋಗುವ ನಾವು. ನಾವು.
ಅಕ್ಕ, ಸ್ವಲ್ಪ ಎಣ್ಣೆ ಕೊಂಡೋಗಿ ಮನೆಗೆ. ಮೂರು ಲೀಟರ್ ಎಣ್ಣೆ ಸಾಕಲ್ಲ? ಸಾಕು, ತಗೊಳ್ಳಿ.